ಯಾವುದೇ ಸಮುದಾಯವಾಗಿರಲಿ ಮತ್ತೊಂದು ಸಮುದಾಯ ಅಥವಾ ಜನರನ್ನು ತಾರತಮ್ಯ ಹಾಗೂ ನಿಂದನೆ ಮಾಡಬಾರದು. ಇದು ಕಾನೂನಿನ ಪ್ರಕಾರ ಅಕ್ಷಮ್ಯ ಅಪರಾಧವಾಗುತ್ತದೆ ಎಂದು ಕೊಳ್ಳೇಗಾಲ ಉಪವಿಭಾಗ ಡಿವೈಎಸ್ಪಿ ಧರ್ಮೇಂದ್ರ ತಿಳಿಸಿದರು. hanuru ಪೊಲೀಸ್ ಠಾಣೆಯಲ್ಲಿ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಎಸ್ಸಿ ಎಸ್ಟಿ ಮುಖಂಡರ ಕುಂದುಕೊರತೆ ಸಭೆಯಲ್ಲಿ ಅವರು ಮಾತನಾಡಿದರು. ಗಾಂಜಾ ಬೆಳೆಯುವುದು, ಮಾರಾಟ ಹಾಗೂ ಸಾಗಣೆ ಬಗ್ಗೆ ನಿಗಾ ವಹಿಸಲಾಗಿದೆ. ಈಗಾಗಲೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಅವರ ಮಾರ್ಗದರ್ಶನದಲ್ಲಿ ಕೇಸ್ ದಾಖಲು ಮಾಡಿ ಆರೋಪಿಗಳನ್ನು ಒಪ್ಪಿಸಲಾಗಿದೆ. ವಿಶೇಷವಾಗಿ ಗಾಂಜಾ ಪ್ರಕರಣವನ್ನು ಪತ್ತೆ ಹಚ್ಚಲು ಡಾಗ್ಸ್ಮೆಲ್ ಎಂಬ ವಿನೂತನ ಅಗತ್ಯ ಕ್ರಮ ವಹಿಸಲಾಗಿದ್ದು, ಗಾಂಜಾ ಪ್ರಕರಣಕ್ಕೆ ಕಡಿವಾಣ ಹಾಕಲಾಗುತ್ತಿದೆ. ಇದಕ್ಕೆ ಜನರು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡುವ ಮೂಲಕ ಸಹಕರಿಸಬೇಕೆಂದರು. ಇನ್ಸ್ಪೆಕ್ಟರ್ ಶಶಿಕುಮಾರ್ ಮಾತನಾಡಿ, ಸರ್ಕಾರ ಹಾಗೂ ಚಾಮರಾಜನಗರ ಜಿಲ್ಲಾ ಪೊಲೀಸ್ ಅಧಿಕಾರಿ ಬಿಟಿ ಕವಿತಾ ಅವರ ಮಾರ್ಗದರ್ಶನ ಮತ್ತು ಸೂಚನೆಯಂತೆ ತಾಲೂಕು ಕೇಂದ್ರದಲ್ಲಿ ಪ್ರಥಮ ಸಭೆಯಾಗಿದೆ. ಮುಂದೆಯೂ ಸಹ ನಿಗದಿತ ಅವಧಿಯಲ್ಲಿ ಸಭೆಗಳನ್ನು ಮಾಡಿ ಎಸ್ಸಿ ಎಸ್ಟಿ ಸಮುದಾಯದ ಜನರ ಕುಂದು ಕೊರತೆಗಳನ್ನು ಆಲಿಸಿ ಸಮಸ್ಯೆಗಳನ್ನು ಇತ್ಯರ್ಥಪಡಿಸಲು ಮುಂದಾಗಲಾಗುವುದು ಎಂದರು. ಸಭೆಯಲ್ಲಿ ಕೊಳ್ಳೇಗಾಲ ವೃತ್ತ ನಿರೀಕ್ಷಕ ಶಿವಮಾದಯ್ಯ, ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆ inspector Jagadish, Ramapura inspector Seshadri, sub inspector Eshwar, Lokesh, Hanur sub inspector Manjunath Prasad ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಕ್ಸಿಡೆಂಟ್ ಆಯ್ತು ಅಲ್ಲಿ ಕೊಳ್ಳೇಗಾಲ ಹಿಂದೆಗಡೆ ಕೋದನಹಳ್ಳಿ ಕ್ರಾಸ್ ಹಿಂದೆಗಡೆ ಅಲ್ಲಿ ಚಿತ್ರದುರ್ಗ ಜಾತ್ರೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಾದ್ರೆ ಬೈಕಲ್ಲಿ ಯಾರೋ ಒಬ್ಬರು ಹೊರಟೋಗಿದ್ದಾರೆ. ಹೋದ್ಮೇಲೆ ಏನಾಯಿತು, ನಾವು ನಾವು ಬೆಳಿಗ್ಗೆ ನಮಗೆ ಗೊತ್ತಾಯ್ತು ಸಂಜೆ ಸುಮಾರು ಒಂದು ಒಂದು ಆರು ಮುಕ್ಕಾಲು ಸಮಯಕ್ಕೆ ಜಾತ್ರೆಯಿಂದ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕಾದ್ರೆ.
ಬಿದ್ದು ಸಹ ಸ್ಪಾಟ್ ಆಗೋಯ್ತು. ಆವಾಗ ಹಂಸ್ ಹಾಕಿದ್ದಾರೆ ಅಲ್ಲೇ ಅದಕ್ಕೋಸ್ಕರ. ಅದೇ ರೀತಿಯಲ್ಲಿ ತುಂಬ ವೆಹಿಕಲ್ಲು, ಈ ಗೌರ್ಮೆಂಟ್ ಬಸ್ ಅಂತೂ ಫುಲ್ ಫಾಸ್ಟು. ಈ ಪ್ರೈವೇಟ್ ಬಸ್ಗಳನ್ನು ಏಜೆಂಟ್ ಇರೋದ್ರಿಂದ ಸ್ವಲ್ಪ ಕಡಿಮೆ ಹೋಗ್ತಾರೆ, ಅವು ಫುಲ್ ಫಾಸ್ಟ್ ಬರ್ತವೆ. ಆ ಈ ಟರ್ನ್ನಲ್ಲಿ ಮಾತ್ರ ಆಕ್ಸಿಡೆಂಟ್ ಪ್ರತಿಯೊಂದು ಕೂಡ ಆಗಂತ ಅವಶ್ಯಕತೆ ತುಂಬ ಇದೆ ಸರ್. ಹತ್ತು ಈ ಟರ್ನಲ್ಲಿ ಸರ್, ಈ ಕಡೆಗೆ ಇಲ್ಲಿ ಅಲ್ಲಿ ಇದು ಇದೆ ಏನಪ್ಪ ಬೇಕ್ರಿ ಇದೆ. ಆ ಬೇಕ್ರಿ ಇರ್ತಕ್ಕಂಥಲ್ಲಿ ಸಹ ಜನಗಳು ತಿಂಡಿ ತಿನಿಸು ತಗೊಳಕ್ ಹೋದಾಗ ಸಡನ್ ಆಗಿ ಬಂದು ಕರು ಕರುಲಿ ಕಟ್ ಮಾಡ್ತಾರೆ, ಆ ಕಡೆನೂ ಬರ್ತಾರೆ. ಅದರಿಂದ ಆಕ್ಸಿಡೆಂಟ್ ಸ್ಪಾಟ್ ಆಗಿದೆ ತಮ್ಮ. ಅಲ್ಲಿ ಒಂದು ಹಂಪ್ಸ್ ಬೇಕಾಯ್ತಂತ.
ನಾವು ಅನ್ಕೊಂಡಿದ್ವಿ, ಬಟ್ ಆ ಟೈಮಲ್ಲಿ ಅದು
ಹೌದು ಸರ್, ಎಲ್ಲ ಇಲಾಖೆಯವರು ಬಂದಾಗ ಈಗ ಅಲ್ಲಿ ಇತ್ಯರ್ಥ ಮಾಡ್ಬೋದು ಸರ್. ಅಲ್ಲಿ ಅಲ್ಲಿ ಏನಾಗಿದೆ, ಬಸ್ ಸ್ಟ್ಯಾಂಡ್ ಕಟ್ಟಬೇಕು, ಬಸ್ ಸ್ಟ್ಯಾಂಡ್ ಕಟ್ಟಬೇಕು ಅಂತಂದಾಗ ಅಲ್ಲೂ ಒಂದು ಕೊರತೆಗಳಿರ್ತದೆ, ಅದರಿಂದ ಅದು ಹಂಗೆ ಇರ್ತದೆ. ಆ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಇನ್ನೊಂದು ಸಾರಿಗೆ ಈಗ ನಮಗಂತೂ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಏನು ಕುಂದು ಕೊರತೆಗಳೆಲ್ಲ ಸುಮಾರು ಜನ ಕರಿತಾ ಇದ್ದಾರೆ.
ಅಲ್ಲ, ಈಗ ಅದು ಮಾಡೋಣ.
ಎಸ್ ಪಿ ಹೌದು ಸರ್,
ಈಗ ನೀವು ಹೇಳಿದ್ರಿ, ನಾವು ಹೇಳಿದ್ವಿ, ಏನೋ ನಿಮ್ದು ಕೊರತೆ ಇದೆ, ಒಂದು ಇಂಡಿವಿಜುವಲ್ ಆಗಿ ರೈಟಿಂಗ್ ಅಲ್ಲಿ ಕೊಟ್ರೆ ಅದಕ್ಕೆ ಬಹಳ ವ್ಯಾಲ್ಯೂ ಇರ್ತದೆ.
ಹೌದು ಸರ್, ವ್ಯಾಲ್ಯೂ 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 ಇರ್ತದೆ ಅಲ್ಲಿ ಸಮಸ್ಯೆ.
ಇಲ್ಲ ಅಂದ್ರೆ ಬರೀ ಪ್ರೊಸೀಡಿಂಗ್ಸ್ ಅಲ್ಲಿ ಹೋಗ್ತದೆ ಅದು.
ಹೌದು ಸರ್,
ಒಂದಿನ ಎರಡು ದಿನ ಸ್ವಲ್ಪ ಬಿಸಿ ಇರ್ತದೆ, ಆಮೇಲೆ ಸ್ವಲ್ಪ ಇದಾಗ್ಬಿಡುತ್ತೆ.
ಅದೇ ಇದ್ದಾಗ ಹೌದು ಸರ್, ಹೌದು.
ರೈಟಿಂಗ್ ಅಲ್ಲಿ ಕೊಟ್ರೆ ಅದಕ್ಕೆ ನಾವು ಅಕ್ನಾಲಜ್ಮೆಂಟ್ ಕೊಟ್ಟು ಅಲ್ಲಿ ಕೊಟ್ಟಾಗ ನೆಕ್ಸ್ಟ್.